ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಅರವತ್ತ ನಾಲ್ಕನೇ ಶ್ಲೋಕವನ್ನು ನೋಡೋಣ. ರಾಗದ್ವೇಷವಿಯುಕ್ತೈಸ್ತು ವಿಷಯಾನಿಂದ್ರಿಯೈಶ್ಚರನ್ ಆತ್ಮವಶ್ಯೈರ್ವಿಧೇಯಾತ್ಮ ಪ್ರಸಾದಮಧಿಗಚ್ಚತಿ. ಆ ಭಗವಂತನ ಅನುಗ್ರಹವನ್ನು ನಾವು ಹೇಗೆ ಪಡೆದುಕೊಳ್ಬಹುದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ವಿಷಯಾನಿಂದ್ರಿಯೈಶ್ಚರನ್ ರಾಗದ್ವೇಷ ವಿಯುಕ್ತೈಸ್ತು ವಿಷಯಾನಿಂದ್ರಿಯೈಶ್ಚರನ್ ಅಂದರೆ ನಾವು ನಮ್ಮ ಈ ಇಂದ್ರಿಯಗಳು ಇದೆಯಲ್ಲ, ಏನು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತ ಈಗೇನು ಐದು ಇಂದ್ರಿಯಗಳನ್ನು ಹೇಳ್ತೀವಲ್ಲ, ಈ ಐದು ಇಂದ್ರಿಯಗಳನ್ನು ನಾವು ನಮ್ಮ ಹತೋಟಿಯಲ್ಲೇ ಇಟ್ಕೊಂಡ್ರೆ ನಮ್ಮ ಕಾರ್ಯ ಸಾಧನೆ ಆಗುತ್ತೆ ಅಂತ ಹೇಳ್ತಾನೆ. ಇಲ್ಲಿ ಹೇಳಿದಾಗ ಒಂದು ಹೇಗೆ ನೆನಪಾಗತ್ತೆ, ಏನೊಂದು ಕತೆ ನೆನಪಾಗತ್ತೆ. ಅಂಬರೀಷ ಮತ್ತು ದೂರ್ವಾಸರು ಅಂತ ಹೇಳ್ಬೋದು. ದೂರ್ವಾಸರು ಯಾವುದೋ ಒಂದೊಂದು ಸಂದರ್ಭದಲ್ಲಿ ಅಂಬರೀಷನ ಆಸ್ಥಾನಕ್ಕೆ ಬಂದಾಗ ತಮಗೇನೋ ಇದು ಹೆಚ್ಚು ಕಡಿಮೆ ಆಯಿತು ಅಂತ ಆ ಅಂಬರೀಷನ ಮೇಲೆ ಕೋಪವನ್ನು ತೋರಿಸ್ಕೊಳ್ತಾರೆ. ಆದರೆ ಎಷ್ಟು ಇದು ನೋಡಿ, ದೂರ್ವಾಸರು ಯೋಗಿಗಳು, ಅವರಲ್ಲಿ ಶಕ್ತಿ ಇಲ್ಲ. ಅಂಬರೀಷನಲ್ಲಿ ಶಕ್ತಿ ಇದೆ, ಅವನು ಯೋಗಿಯಲ್ಲ. ಆದರೆ ಅಂತಹ ರಾಜನಾದಂತಹ ಅಂಬರೀಷ ತನ್ನ ಎಲ್ಲ ಇಂದ್ರಿಯಗಳನ್ನು ಆ ಭಗವಂತನ ಸೇವೆಯಲ್ಲಿ ಅರ್ಪಿ ಅರ್ಪಿಸ್ಕೊಂಡು ಬಿಟ್ಟಿದ್ದಾನೆ. ಆದ್ದರಿಂದ ಅವನಿಗೆ ಯಾವುದೇ ತರಹಾದಂಥ ಆ ದೂರ್ವಾಸರು ಏನು ಹೇಳಿರ್ತಾರೆ ಕೋಪಗೊಂಡು, ಅದು ಯಾವ ತೊಂದರೆಗಳು ಅವನಿಗೆ ಅನುಭವಿಸ ಅನುಭವಕ್ಕೆ ಬರೋದೇ ಇಲ್ಲ. ಯಾಕೆ ಅಂದರೆ ಅವನು ತನ್ನ ಎಲ್ಲ ಇಂದ್ರಿಯಗಳನ್ನು, ಪ್ರತಿಯೊಂದು ಇಂದ್ರಿಯಗಳನ್ನು ಆ ಭಗವಂತನಲ್ಲಿ ಅರ್ಪಿಸಿಬಿಟ್ಟಿದ್ದಾನೆ. ಏನು ತಾನು ನಾಲಿಗೆಯಿಂದ ಯಾವಾಗಲೂ ಆ ಭಗವನ್ ನಾಮಾಲ ನಾಮಾವಳಿಗಳ ಸ್ಮರಣೆಯನ್ನು ಮಾಡ್ತಾ ಇರ್ತಾನೆ. ಕಿವಿಗಳಿಂದ ಆ ಭಗವಂತನ ಸ್ತೋತ್ರಗಳನ್ನು ಕೇಳಿಸ್ಕೊಳ್ತಾ ಇರ್ತಾನೆ. ಕಣ್ಣುಗಳಿಂದ ಆ ಭಗವಂತನ ನಾನಾ ರೂಪ ಲೀಲೆಗಳನ್ನು ನೋಡ್ ನೋಡ್ತಾ ಇರ್ತಾನೆ. ಹಾಗೆ ತನ್ನ ಮೂಗಿನಿಂದ ಆ ಭಗವಂತನಿಗೆ ಅರ್ಪಿಸಿದಂತಹ ಪುಷ್ಪಗಳ ಏನು ಒಂದು ಘ್ರಾಣ ಇದೆ, ಸುವಾಸನೆ, ಅದನ್ನು ತೆಗೆದುಕೊಳ್ತಾ ಇದ್ದಾನೆ. ಕೈಗಳಿಂದ ಆ ಭಗವಂತನಿಗೆ ಅಲಂಕಾರವನ್ನು ಮಾಡ್ತಾ ಇರ್ತಾನೆ. ಕಾಲುಗಳಿಂದ ಆ ಭಗವಂತನಿರುವ ಸ್ಥಳಗಳಿಗೆ ಹೋಗಲಿಕ್ಕೆ ಅವನು ಇಷ್ಟಪಡ್ತಾನೆ. ಹೀಗೆ ತನ್ನ ಪ್ರತಿ ದೇಹದ ಪ್ರತಿಯೊಂದು ಅಂಗಾಂಗಗಳನ್ನು ಸಹ ರಾಜನಾಗಿದ್ದರೂ ಸಹ ಆ ಭಗವಂತನ ಒಂದು ಸೇವೆಗೆ ಅರ್ಪಿಸ್ಕೊಂಡು ಬಿಟ್ಟಿದ್ದಾನೆ. ಆದ್ದರಿಂದಾಗಿ ಆ ಭಗವತ್ ಕೃಪೆಗೆ ಆ ಏನು ಅಂಬರೀಷ ಮಹಾರಾಜ ಪಾತ್ರನಾಗ್ತಾನೆ. ಆದರೆ ದೂರ್ವಾಸರು ಇಟ್ಕೊಂಡಿದ್ದು ಒಂದೇ ಒಂದು ಕೋಪ. ಆ ಕೋಪದ ಆ ದೂರ್ವಾಸರಿಗೆ ಬೇರೆ ಏನಿಲ್ಲ, ಅವರಲ್ಲಿ ಎಲ್ಲ ಶಕ್ತಿ ಸಾಮರ್ಥ್ಯಗಳಿದ್ದರೂ ಸಹ ಕೊನೆಯಲ್ಲಿ ಆ ಕೋಪಕ್ಕೆ ವಶಗಾಗ್ತಾರೆ, ಪುನಃ ಎಲ್ಲವನ್ನು ಕಳ್ಕೊಳ್ತಾರೆ. ಕಳ್ಕೊಂಡ ಮೇಲೆ ಪುನಃ ಮತ್ತೆ ಪಡೆದುಕೊಳ್ಳುವ ಶಕ್ತಿ ಆ ದೂರ್ವಾಸರಿಗಿತ್ತು. ಪುನಃ ತಪಸ್ಸನ್ನು ಮಾಡ್ತಾಯಿದ್ರು, ಪುನಃ ಪಡ್ಕೊಳ್ಳೋದು, ಪುನಃ ಕಳೆಯುವಂಥದ್ದು. ಇದೇ ತರಹ ದುರ್ವಾಸರದ ಸ್ಥಿತಿ ಇದೆ. ಅಂದರೆ ಇಲ್ಲಿ ಏನಕ್ಕೆ ಬಂತು ಅಂದರೆ, ನಾವು ನಮ್ಮ ಎಲ್ಲ ಇಂದ್ರಿಯಗಳನ್ನು ನಮ್ಮ ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡಾಗ ಇಟ್ಕೊಂಡು ಆ ಭಗವನ್ ನಾಮಸ್ಮರಣೆಯಲ್ಲಿ ತೊಡಕೊಂಡು ಆ ಭಗವಂತನ ಸೇವಾ ಕೈಂಕರ್ಯಗಳನ್ನು ಮಾಡಿಕೊಂಡಿದ್ದಾಗ ಆ ಭಗವಂತನ ಕೃಪೆ ನಮಗೆ ಖಂಡಿತವಾಗಿ ಆಗೇ ಆಗತ್ತೆ ಅನ್ನೋದು ಉದಾಹರಣೆ ಕೇಳಿದ್ರೆ ಆ ಅಂಬರೀಷ ಹಲವಾರು ಕಥೆಗಳು ನಮಗೆ ಸಿಗುತ್ತೆ. ಇಲ್ಲಿ ನಮಗೆ ಹೀಗೆ ಹೇಳಿದ್ದು ನಾನು ಅಂಬರೀಷನ ಒಂದು ಪ್ರಸಕ್ತಿಯನ್ನು ಹೇಳಿದ್ದು. ಅಂದರೆ ಆ ಅಂಬರೀಷ ಮಹಾರಾಜ ರಾಜನಾಗಿದ್ದು ತನ್ನ ದೇಶವನ್ನು ಇಡೀ ದೇಶಕ್ಕೆ ರಾಜನಾಗಿದ್ದರೂ ಸಹ ಆ ಭಗವಂತನ ಪದತಲದಲ್ಲಿ ಭಕ್ತನಾಗಿ ತನ್ನ ಇಡೀ ಸರ್ವಸ್ವವನ್ನು, ತನ್ನ ದೇಹದ ಅಂಗಾಂಗಗಳನ್ನು ಸಹ ಆ ಭಗವಂತನ ಸೇವೆಯಲ್ಲಿ ಅರ್ಪಿಸಿಕೊಂಡಿದ್ದರಿಂದಾಗಿ ಅವನು ಸಹ ಪ್ರಸಾದ ಮದಿಗಚ್ಚತಿ. ಅಂದರೆ ಆ ಭಗವಂತನ ಪ್ರಸಾದದ ಕೃಪೆಗೆ ಅನುಗ್ರಹನಾಗ್ತಾನೆ. ನಾವು ಸಹ ಪ್ರತಿನಿತ್ಯ ಈ ಪ್ರತಿನಿತ್ಯ ಅಂತ ಪ್ರತಿನಿತ್ಯವೂ ಹೌದು, ಆದರೆ ಇಪ್ ಆ ಪ್ರತಿನಿತ್ಯದಲ್ಲಿರ್ತಕ್ಕಂತಹ ಇಪ್ಪತ್ನಾಲ್ಕು ಗಂಟೆ ಅಷ್ಟು ನಾವು ಇಪ್ಪತ್ನಾಲ್ಕು ಗಂಟೆನೂ ಆ ಭಗವಂತನ ನಾಮಸ್ಮರಣೆಯಲ್ಲಿ ತೊಡ್ಕೊಂಡಿರಲಿಕ್ಕೆ ನಮಗೆ ಸಾಧ್ಯವಿಲ್ಲ. ಯಾಕೆಂದರೆ ನಮಗೂ ಸಹ ಸಂಸಾರದ ಹಲವಾರು ಕಾರ್ಯಭಾರಗಳು ಇರೋದ್ರಿಂದಾಗಿ. ಆದ್ದರಿಂದ ಆದರೂ ಸಹ ದಿನದಲ್ಲಿ ಒಂದು ಸ್ವಲ್ಪ ಹೊತ್ತಾದರೂ ಆ ನಮಗೆ ಜೀವನವನ್ನು ಕೊಟ್ಟು ಇಲ್ಲಿ ನಾವು ಮುಂದುವರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಭಗವಂತನ ನಾಮಸ್ಮರಣೆಯಲ್ಲಿ ನಾವು ಸಹ ಕಿಂಚಿತ್ ಕಾಲವಂತ ಕಾಲವನ್ನಾದರೂ ಆ ಭಗವಂತನ ನಾಮಸ್ಮರಣೆ, ಆ ಭಗವಂತನ ಸೇವೆಯನ್ನು ಮಾಡುವ ಭಾಗ್ಯವನ್ನು ಹೊಂದೋಣ. ಅದರಿಂದ ನಾವು ನಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.